ಸ್ನೇಹಿತರೆ, ಗುಡ್ ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. ನೋಡಿ, ಕ್ಲಿಯರ್ ಇದೆನಾ? ಓಕೆ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. Welcome to the class ರೀ. ಕ್ಲಿಯರ್ ಇದೆ ಅನ್ಕೊಂತೀನಿ, ಚೆಕ್ ಮಾಡ್ರಿ. ಓಕೆ, ಸೊ ಬೆಳಗ್ಗೆ ಅಂತ ಹೇಳಿದೆ, ಇವತ್ತು ಬೆಳಗ್ಗೆ ತಗೊಳಕ್ ಆಗ್ಲಿಲ್ಲ. ಸೊ ಹಂಗಾಗಿ ಇನ್ನೂ ಕೂಡ ಯಾರಿಗೂ ಗೊತ್ತಾಗಿಲ್ಲ ಅನ್ಕೊಂತೀನಿ. ಯಾರಿಗಾರ ಸ್ನೇಹಿತರಿದ್ರೆ ಅವ್ರಿಗೆ ಶೇರ್ ಮಾಡ್ರಿ. ಸೊ ಈ ಒಂದು ವಿಡಿಯೋದೊಳಗೆ ನಾವು ಮುಂಬರುವಂತಹ T T, G P T, P S T R ಮತ್ತು ಎಚ್ ಎಸ್ ಟಿ ಆರ್ ಪರೀಕ್ಷೆಗಳಿಗೋಸ್ಕರ ಅನುವಂಶೀಯತೆ ಮತ್ತು ಪರಿಸರ ಅಂತಕ್ಕಂಥದ್ದು ಹ ಈ ಟಾಪಿಕ್ ನ ಮೇಲೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಾವು ಗಮನಿಸ್ತಾ ಬರೋಣ. ಅನುವಂಶೀಯತೆ ಮತ್ತು ಪರಿಸರ ಅಂತಕ್ಕಂಥದ್ದು. ಓಕೆ, ಬಿರಾದರ್ ನಮಸ್ಕಾರ, ಹುಸ್ನಬೀರ್ ನಮಸ್ಕಾರ. ಯಾರು ನಿಮ್ಮ ಸ್ನೇಹಿತರಿದ್ರು ಕೂಡ ಜಾಯಿನ್ ಮಾಡಿಸ್ರಿ. ಸೊ ಬೆಳಿಗ್ಗೆ ಎಂಟು ಗಂಟೆಗೆ ಅಂತ ಹೇಳಿದೆ, ಇವತ್ತು ಆಗಿರ್ಲಿಲ್ಲ. ಈಗ ನಾನು ಸದ್ಯ ತಗೊಳ್ತಾ ಇದ್ದೀನಿ. ಮೋಸ್ಟ್ಲಿ ಆಲ್ಮೋಸ್ಟ್ ಕೆಲವ್ರಿಗಿನ್ನೂ ಟೈಮ್ ಗೊತ್ತಾಗಿಲ್ಲ ಅನ್ಕೊಂತೀನಿ. ದೀಪ ಅವರೇ ನಮಸ್ಕಾರ. ಹಾಗಾದ್ರೆ ಅನುವಂಶೀಯತೆ ಮತ್ತು ಪರಿಸರ ಅಂತಕ್ಕಂಥದ್ದು ಯಾವ ರೀತಿಯಾಗಿ ಮಗುವಿನ ಮೇಲೆ ಪ್ರಭಾವ ಬೀರ್ತಾವ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀರಿ. ಸೊ ಈ ಎರಡು ಕೂಡ ಏನಪ್ಪಾ ಅಂದ್ರೆ ಆ ಒಂದು ಮಗುವಿನ ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ತುಂಬಾ ಪ್ರಭಾವ ಬೀರುವಂತದ್ದು ಅನ್ನೋದು ನೋಡ್ತೀವಿ. ಅನುವಂಶೀಯತೆ ಬಿಟ್ಟು ಪರಿಸರ ಇರಂಗಿಲ್ಲ, ಪರಿಸರ ಬಿಟ್ಟು ಅನುವಂಶೀಯತೆ ಇರಂಗಿಲ್ಲ. ಅಂದ್ರೆ ಎರಡು ಕೂಡ ಏನಪ್ಪಾ ಅಂದ್ರೆ ಪ್ರಮುಖವಾಗಿ ಕಂಡು ಬರ್ತದ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಹಾಗಾದ್ರೆ ಈ ವಿಷಯದ ಮೇಲೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳು ಏನದಾವ ನೋಡ್ತಾ ಬರೋಣ ಬನ್ರಿ. ಮೊದಲೇದ್ ಗಮನಿಸ್ಕೊಡ್ರಿ, ಹೇಳಿಕೆಗಳಿದಾವ. ದೇವಕ್ಕ ಅವರೇ, ಆಶಾ ಅವರೇ, ಸುಮಾ ಅವರೇ, ರಾಣಿ ಅವರೇ ನಮಸ್ಕಾರ, ಗುಡ್ ಮಾರ್ನಿಂಗ್. ನೋಡ್ರಿ, ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದದನ್ನ ಗುರುತಿಸ್ಕೋಬೇಕು. ಹೇಳಿಕೆ ಒಂದೇನ್ ಹೇಳ್ತದೆ, ಗಂಡು ಮತ್ತು ಹೆಣ್ಣು ಜನನ ಕೋಶಗಳನ್ನು ಅಂಕುರಾಣಗಳೆಂದು ಕರೆಯುತ್ತಾರೆ. ಎರಡನೇದು, ಗಂಡು ಮತ್ತು ಹೆಣ್ಣು ಅಂಕುರಾಣಗಳ ಸಂಯೋಗದಿಂದ ಅಂಡಾಣು ಫಲಿತಗೊಂಡು ಜೈಗೋಟ್ ಉತ್ಪತ್ತಿಯಾಗುತ್ತದೆ. ಮೂರನೇದು, ಮಾನವ ಜೈಗೋಟ್ ಇಪ್ಪತ್ಮೂರು ವರ್ಣತಂತುಗಳನ್ನು ಹೊಂದಿದ್ದು ಇಪ್ಪತ್ತೆರಡು ಸಾಮಾನ್ಯ ಮತ್ತು ಒಂದು ಲಿಂಗ ವರ್ಣತಂತು ಕಂಡುಬರುತ್ತದೆ ಅಂತ ಇದೆ. ಉತ್ತರ ಏನಾಗುತ್ತೆ ನೋಡ್ರಿ. ರಾಕ್ ಸ್ಟಾರ್ ನಮಸ್ಕಾರ ರೀ. ಇದರಲ್ಲಿ ಸರಿಯಾದ ಆಯ್ಕೆ ಏನಾಗ್ತದ? ಕೊಟ್ಟಿರುವಂತ ಆಯ್ಕೆಗಳಲ್ಲಿ ನಿಮ್ಮ ಉತ್ತರ ಯಾವ್ದು ನೋಡ್ರಿ.
ಓಕೆ, ಸೊ ಇಲ್ಲಿ ಸರಿ ಆಯ್ಕೆ ಏನ್ ಕೊಡ್ತೀರಿ? ಸುಮಾರು ಜನ ಏನಪ್ಪಾ ಅಂದ್ರೆ ಆಪ್ಷನ್ ಒಂದು ಎರಡು ಮೂರು ಸರಿ ಕೊಡಾಕತ್ತೀರಿ. ವೀರೇಶ್ ನಮಸ್ಕಾರ. ಇಲ್ಲಿ ನೋಡ್ರಿ, ಸರಿಯಾದ ಉತ್ತರ ಒಂದು ಮತ್ತು ಎರಡು ಮಾತ್ರ ಆಗ್ತತಿ. ಯಾಂಗ ಒಂದು ಮತ್ತು ಎರಡು ಮಾತ್ರ ಆಗ್ತತಿ, ಮೂರನೇದಾಗುದಿಲ್ಲ. ಯಾಕ್ರಿ ಅಂತಂದ್ರೆ ಗಂಡು ಹೆಣ್ಣು ಜನನ ಕೋಶಗಳಿಂದ ಜನನ ಕೋಶಗಳನ್ನ ಅಂಕುರಾಣಗಳು ಅಂತ ಕರೀತಾರ, ಕರೆಕ್ಟ್ ಐತಿ. ಗಂಡು ಹೆಣ್ಣು ಅಂಕುರಾಣಗಳ ಸಂಯೋಗದಿಂದ ಅಂಡಾಣು ಫಲಿತಗೊಂಡು ಏನಾಗುತ್ತದ, ಜೈಗೋಟ್ ಅಂತಕ್ಕಂಥದ್ದು ಉತ್ಪತ್ತಿ ಆಗತ್ತ, ಸರಿ ಐತಿ. ಆದ್ರೆ ಮಾನವ ಜೈಗೋಟ್ ಇಪ್ಪತ್ಮೂರು ವರ್ಣತಂತುಗಳಲ್ಲ, ಇಪ್ಪತ್ಮೂರು ವರ್ಣತಂತುಗಳಲ್ಲ, ಟೋಟಲ್ ಟೋಟಲ್ ನಲವತ್ತಾರು ವರ್ಣತಂತುಗಳು, ನಲವತ್ತಾರು ವರ್ಣತಂತುಗಳು ಅಂತ ಹೇಳ್ರಿ. ಆ ಮತ್ತು ಜೊತೆ ಅಂತ ಹೇಳ್ಬೇಕಾದ್ರೆ ಇಪ್ಪತ್ಮೂರು ಜೊತೆ, ಇಪ್ಪತ್ಮೂರು ಜೊತೆ ವರ್ಣತಂತುಗಳು ಅಥವಾ ನಲವತ್ತಾರು ವರ್ಣತಂತುಗಳು, ಹೌದಾ? ಇಪ್ಪತ್ಮೂರು ಜೋಡಿ, ಅದು ಇಪ್ಪತ್ಮೂರು ಜೊತೆ ವರ್ಣತಂತುಗಳು ಅಥವಾ ನಲವತ್ತಾರು ವರ್ಣತಂತುಗಳು ಅಂತ ಹೇಳ್ಬೇಕಾಗಿತ್ತು. ಇಲ್ಲಿ ಇಪ್ಪತ್ಮೂರು ವರ್ಣತಂತುಗಳನ್ನು ಕೊಡ್ಲಾಗೈತಿ. ಇಪ್ಪತ್ಮೂರು ಜೊತೆ ವರ್ಣತಂತುಗಳು, ಅದರಲ್ಲಿ ಇಪ್ಪತ್ತೆರಡು ಜೊತೆ ಸಾಮಾನ್ಯ ಆಗಿದ್ರೆ ಒಂದು ಲಿಂಗ ವರ್ಣತಂತು ಆಗಿರ್ತತಿ. ಹಂಗಾಗಿ ಒಂದು ಮತ್ತು ಮೂರು ಏನ್ ಮಾತ್ರ ಸರಿಯಾದ ಆಯ್ಕೆ ಆಗ್ತದ. ಓಕೆ, ಸರಿ. ಇಲ್ಲಿ ನೋಡ್ರಿ, ಗಂಡು ಹೆಣ್ಣು ಎರಡು ಜನನ ಕೋಶಗಳ ಅಂಡಾಣು ಏನಿದಾವಲ್ಲ, ಜನನ ಕೋಶಗಳನ್ನ ಅಂಕುರಾಣ ಅಂತ ಕರೀತಾರೆ. ಗಂಡು ಮತ್ತು ಹೆಣ್ಣು ಅಂಕುರಾಣಗಳ ಸಂಯೋಗ ಹೊಂದಿದಾಗ ಏನಾಗ್ತತಿ, ಅಂಡಾಣು. ನೋಡ್ರಿ, ಗಂಡಿನಲ್ಲಿ ವೀರ್ಯಾಣು ಮತ್ತು ಹೆಣ್ಣಿನಲ್ಲಿ ಅಂಡಾಣು ಎರಡು ಫಲಿತಗೊಂಡು ಜೈಗೋಟ್ ಎಂತಕ್ಕಂಥದ್ದು ನಿರ್ಮಾಣ ಆಗ್ತತಿ. ಜೈಗೋಟ್ ನೋಡ್ರಿ, ಇಲ್ಲಿ ವೀರ್ಯಾಣು ಅಂಡಾಣುಗಳು ಏನಾಗ್ತಾವ ಅಂದ್ರೆ ಚಿಕ್ಕ ದಾರದಂತಹ ಬಣ್ಣದ ರಚನೆಗಳನ್ನು ಹೊಂದಿರ್ತಾವ. ಅವುಗಳನ್ನ ಏನಂತ ಕರೀತಾರ, ಕ್ರೋಮೋಸೋಮ್ಸ್, ವರ್ಣತಂತುಗಳಂತ ಕರೀತಾ ಬರ್ತಾರ, ಕ್ರೋಮೋಸೋಮ್ಸ್ ಅಂತಕ್ಕಂಥದ್ದು. ಇವು ಏನಾಗಿರ್ತಾವ, ಅನುವಂಶೀಯತೆಯ ಅಂಶಗಳಾಗಿರ್ತಾವ. ಗಂಡು ಮತ್ತು ಹೆಣ್ಣು ಎರಡರಲ್ಲಿ ಇರುವಂತಹ, ಅಂದ್ರೆ ತಂದೆ ಮತ್ತು ತಾಯಿಯ ಒಂದು ಗುಣಾಣುಗಳನ್ನು ಹೊತ್ತು ತರುವಂತವುಗಳಾಗಿರ್ತವ್ರಿ. ಇನ್ನ ಮಾನವ ಜೈಗೋಟ್ ಏನಂದ್ರೆ ಇಪ್ಪತ್ತ್ ಮೂರು ಜೊತೆ ವರ್ಣತಂತುಗಳನ್ನು ಹೊಂದಿರ್ತತಿ. ಅದರಲ್ಲಿ ಇಪ್ಪತ್ತೆರಡು ಜೊತೆ ಸಾಮಾನ್ಯ ವರ್ಣತಂತುಗಳಾಗಿದ್ರೆ ಒಂದು ಲಿಂಗ ನಿರ್ಧಾರಕ ವರ್ಣತಂತು ಆಗಿರ್ತತಿ. ಗೊತ್ತಲ್ಲ ನಿಮ್ಗೆ, ಎಕ್ಸ್ ಎಕ್ಸ್ ಆಗಿದ್ರೆ ಹೆಣ್ಣು, ಹೌದಾ? ಎಕ್ಸ್ ಎಕ್ಸ್ ಆಗಿದ್ರೆ ವರ್ಣತಂತುಗಳು ಹೆಣ್ಣಾಗಿರ್ತತಿ, ಎಕ್ಸ್ ವೈ ಆಗಿದ್ರೆ ಏನಾಗಿರ್ತದ, ಗಂಡು ಆಗಿರ್ತತಿ ಅನ್ನುವಂಥದ್ದು ಗಮನಿಸ್ಕೊಂತೀರ. ಓಕೆ, ಸೊ ಕ್ವಶನ್ ಓದುವಾಗ ಪೂರ್ತಿ ಕಂಪ್ಲೀಟ್ ಆಗಿ ನೋಡ್ಕೊಂತ ಬರ್ಬೇಕು. ವಿತ್ ಇಂಗ್ಲಿಷ್ ಆಡ್ ಮಾಡ್ತಾ ಬರ್ತೇನೆ ರೀ ನೆಕ್ಸ್ಟ್ ಕ್ಲಾಸ್ ನಲ್ಲಿ ಪಕ್ಕ. ಹ್ಮ್ ಒಂದು ವರ್ಣತಂತುವಿನಲ್ಲಿ ಡ್ಯಾಶ್ ಗುಣಾಣುಗಳು ಕಂಡು ಬರ್ತವೆ. ನೋಡ್ರಿ, ಒಂದು ವರ್ಣತಂತುವಿನಲ್ಲಿ ಎಷ್ಟು ಗುಣಾಣುಗಳು ಕಂಡು ಬರ್ತವೆ? ಲೋಕಾಪುರ ನಮಸ್ಕಾರ. ಇಪ್ಪತ್ಮೂರು ಜೊತೆ ನಲವತ್ತಾರು ತೊಂಬತ್ತೆರಡು ಯಾವುದೂ ಅಲ್ಲ. ಡೆಫಿನೆಟ್ಲಿ ತಹಸೀನ್ ಅವರೇ, ನೆಕ್ಸ್ಟ್ ಇದರಲ್ಲಿ ಇಂಗ್ಲಿಷ್ ಕೂಡ ಆಡ್ ಮಾಡ್ತೇನೆ ಅಂತ.
ಓಕೆ, ಇಲ್ಲಿ ಒಂದು ವರ್ಣತಂತುವಿನೊಳಗ ಇಪ್ಪತ್ತ್ ಮೂರು ಜೊತೆ ಅಥವಾ ನಲವತ್ತಾರು, ಯಾವ್ದು ಹೇಳ್ತೀರಿ? ಯಾವುದು ಅಲ್ಲ ಅಂತ ಇದೆ. ಆ ಇಲ್ಲಿ ನಾವೇನ್ ಕೇಳ್ತಾ ಇದ್ದೀವಿ ಅಂತಂದ್ರ ಎಷ್ಟು ಗುಣಾಣುಗಳು ಕಂಡ್ ಬರ್ತಾವ ಅಂತೇಳಿ. ಸೊ ಎಷ್ಟು ಗುಣಾಣುಗಳು ಕಂಡ್ ಬರ್ತಾವ ಅಂದಾಗ ನಾವೇನ್ ಮಾಡ್ತಾ ಬರ್ತೀವಿ, ವರ್ಣತಂತುಗಳು ಗುಣಾಣುಗಳು ಇವೆರಡು ಏನಂದ್ರೆ ಡಿಫ್ರೆಂಟ್ ಆಗಿರ್ತತಿ. ಹಾ ಇಲ್ಲಿ ಏನಾಗತ್ತಂದ್ರ ಒಂದು ವರ್ಣತಂತುವಿನಲ್ಲಿ ಒಂದು ವರ್ಣತಂತು ಅನ್ಕೊಡ್ರಿ, ಆ ವರ್ಣತಂತುವೊಳಗ ಮೂರು ಸಾವಿರ ಗುಣಾಣುಗಳಿರ್ತಾವ, ಮೂರು ಸಾವಿರ ಗುಣಾಣುಗಳು ಕಂಡು ಬರ್ತಾವ. ಹೌದಾ? ಮೂರು ಸಾವಿರ ಗುಣಾಣುಗಳು ಇರ್ತಾವ. ಅಂದ್ರೆ ಕೈ ಹೇಗಿರಬೇಕು, ಕಾಲಿರಬೇಕು, ಮೆದುಳಿನ ರಚನೆ ಹೇಗಿರಬೇಕು, ಇವೆಲ್ಲ ಅತಿ ಸೂಕ್ಷ್ಮವಾಗಿರುವಂತಹ ರಾಸಾಯನಿಕ ದ್ರವ್ಯಗಳಿಂದ ಕೂಡಿರ್ತಾವ್ರಿ. ಇವು ಏನಂದ್ರ ಅನುವಂಶೀಯತೆಯ ಮೂಲ ಘಟಕಗಳಾಗಿರ್ತಾವ. ಆ ಇದು ತಂದೆ ಆಗಿರಬಹುದು ಅಥವಾ ತಾಯಿ ಆಗಿರಬಹುದು, ಗಂಡ್ ಗಂಡ ಅಥವಾ ಹೆಂಡತಿ ಅಥವಾ ಅವರ ಒಂದು ಅನುವಂಶೀಯತೆ ಅಜ್ಜ ಅಜ್ಜಿಯ ಲಕ್ಷಣಗಳನ್ನ ಏನಪ್ಪಾ ಅಂದ್ರ ಮಗುವಿಗೆ ಹೊತ್ತು ತಗೊಂಡ್ಬರುವಂತವಾಗಿರ್ತಾವ. ಸೊ ಹಂಗಾಗಿ ಒಂದು ವರ್ಣತಂತಿನೊಳಗ ಮೂರು ಸಾವಿರ ಗುಣಾಣುಗಳು ಕಂಡ್ಬರ್ತಾವ ಅಂತಕ್ಕಂಥದ್ದು ನೀವು ಗಮನಿಸ್ಕೊಂತೀರಿ, ಸರಿನಾ? ಈಗ ನೋಡ್ರಿ, ಆಗಲ್ ನೋಡಿದ್ವಿ ಜೈಗೋಟ್ ಅಂತಕ್ಕಂಥದ್ದು. ಜೈಗೋಟ್ ಹೆಂಗ್ ನಿರ್ಮಾಣವಾಗತ್ತ? ಗಂಡುವಿನಲ್ಲಿರುವಂತಹ ವೀರ್ಯಾಣು ಹೆಣ್ಣಿನಲ್ಲಿರುವಂತಹ ಅಂಡಾಣು ಸೇರ್ಕೊಂಡು ಜೈಗೋಟ್ ನಿರ್ಮಾಣ ಆಯ್ತು. ಒಂದು ಜೈಗೋಟ ಎಷ್ಟು ಎಷ್ಟು ವರ್ಣತಂತುಗಳನ್ನು ಹೊಂದಿರ್ತದಂದ್ರ ಇಪ್ಪತ್ತ್ ಮೂರ್ ಜೊತೆ ವರ್ಣತಂತುಗಳನ್ನು ಹೊಂದಿರ್ತೈತಿ. ಆರ್ ಅದನ್ನ ನಲವತ್ತಾರು ಅಂತ ಹೇಳ್ರಿ. ಒಂದೊಂದು ವರ್ಣತಂತು ಒಳಗ ಮೂರು ಸಾವಿರ ಗುಣಾಣುಗಳು ಕಂಡು ಬರ್ತಾವ. ಓಕೆ, ಸರಿ, ನೆಕ್ಸ್ಟ್. ಸೊ ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ, ಈ ತರ ಅಪ್ಲಿಕೇಬಲ್ ಟೈಪ್ ಕ್ವಶನ್ಸ್ ಕೂಡ ನಿಮಗ ಬರ್ತಿರ್ತಾವ. ಹ್ಮ್ ಇವುಗಳನ್ನು ಕೂಡ ನೀವೇನಪ್ಪಾ ಅಂದ್ರೆ ಗಮನಿಸ್ತಾ ಇರಬೇಕು. ಆ ಟೈಪ್ ನಾನು ಕ್ವಶನ್ಸ್ ನಿಮ್ಗೆ ಹಿಡ್ಕೊಂಡ್ ಬರ್ತಿರ್ತೀನಿ. ಜ್ಯೋತಿಯವ್ರ ನಮಸ್ಕಾರ. ಹ್ಮ್ ಬೆಳಿಗ್ಗೆ ಆಗ್ಲಿಲ್ರಿ, ಅದಕ್ಕೆ ಈಗ ತಗೊಂಡಿನಿ. ಆ ಸುಭಾಷನು ಅತಿ ಬುದ್ಧವಂತನ ಬುದ್ಧಿವಂತನಾಗಿದ್ದು ಇವನ ತಂದೆ ತಾಯಿಗಳು ಬುದ್ಧಿವಂತರೇ ಆಗಿದ್ದಾರೆ. ಹಾಗಾದ್ರೆ ಇದು ಅನುವಂಶೀಯತೆಯ ಈ ಕೆಳಗಿನ ಯಾವ ನಿಯಮವನ್ನ ಸೂಚಿಸುತ್ತೆ? ಉತ್ತರ ನೋಡ್ರಿ. ಮಳೆ ಜೋರಿದೆ ನಮ್ ಕಡೆ, ಹಂಗಾಗಿ ಫಾಗ್ ನಿರ್ಮಾಣ ಆಗ್ತಾ ಇದೆ. ಓಕೆ ನೋಡ್ರಿ, ಏನಾಗಿದೆ ಅಂದ್ರ ಸುಭಾಷ ಅತಿ ಬುದ್ಧಿವಂತ, ಇವನ್ ತಂದೆ ತಾಯಿಗಳು ಬುದ್ಧಿವಂತರಾಗ್ಯಾರ. ಇಲ್ಲಿ ಅನುವಂಶೀಯತೆಯ ಕೆಲವೊಂದಿಷ್ಟು ನಿಯಮಗಳನ್ನ ನಾವೇನಂದ್ರ ನೋಡ್ತಾ ಬರ್ತೀವಿ. ಸಮಾಶ್ರಮಣದ ತತ್ವ, ಭಿನ್ನತೆಯ ತತ್ವ, ರೂಪಕ್ಕೆ ಪ್ರತಿರೂಪದ ತತ್ವ, ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಏನ್ರಿ ಹಂಗಾರ? ಸೊ ಇವುಗಳೇನಂದ್ರ ಅನುವಂಶೀಯತೆಯ ನಿಯಮಗಳು ಅಂತ ನಾವು ಕರಿತಾ ಬರ್ತೀವಿ. ಹಾಗಾದ್ರೆ ಸೊ ಇಲ್ಲಿ ಆ ಅವನು ಬುದ್ಧಿವಂತನದಾನ, ಅವನ ತಂದೆ ತಾಯಿಗಳು ಬುದ್ಧಿವಂತರಾಗಿದಾರ ಅಂತಂದ್ರ ರೂಪಕ್ಕೆ ಪ್ರತಿರೂಪ ತತ್ವ. ಅಂದ್ರೆ ಇಲ್ಲಿ ಏನ್ ಮಾಡ್ತಾವ ಮಕ್ಕಳು, ಅವರ ತಂದೆ ತಾಯಿಗಳ ಗುಣಗಳನ್ನೇ ಯಥಾವತ್ತಾಗಿ ಹೊತ್ಕೊಂಡ್ ಬರ್ತಾವ. So this is called as ಏನಪ್ಪಾ ಅಂತಂದ್ರ ರೂಪಕ್ಕೆ ಪ್ರತಿರೂಪ ತತ್ವ ಅಂತ ಕರಿತಾ ಬನ್ರಿ. ಹ್ಮ್ ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇದನ್ನ ನೆನ್ಪಿಟ್ಕೊಳ್ರಿ, ಇದ್ರ ಮೇಲೆ ಪಕ್ಕ ಕ್ವಶನ್ಸ್ ಅನ್ನ ಕೇಳ್ಬಹುದಾಗಿರ್ತೈತಿ. ಅನುವಂಶೀಯತೆಯ ನಿಯಮಗಳು. ಮೊದಲದಾಗಿ ನೋಡೋಣ ರೂಪಕ್ಕೆ ಪ್ರತಿರೂಪ ತತ್ವ. ಏನು ಹೆಸರು ಹೇಳುತ್ತದ, ರೂಪಕ್ಕೆ ಪ್ರತಿರೂಪ ತತ್ವ. ಹ್ಮ್ ಸೊ ಇಲ್ಲಿ ಏನಾಗಿರ್ತಾರ, how the parents are there like that only the childrens will ಹಾ ಬಾರ್ನ್. ಅಂದ್ರೆ ಮಕ್ ತಂದೆ ತಾಯಿಗಳು ಹೇಗಿರ್ತಾರ, ಮಕ್ಕಳು ಕೂಡ ಅದೇ ತರ ಕಂಡ್ಬರ್ತಾರ. ಇವು ಮಕ್ಕಳು ಏನ್ ಮಾಡ್ತಾವ ಅಂದ್ರ ತಂದೆ ತಾಯಿಗಳ ಗುಣ ರೂಪಗಳನ್ನ ಹೋಲ್ತಾವ. ತಂದೆ ತಾಯಿಗಳು ಹೆಚ್ಚು ಬುದ್ಧಿವಂತರಾಗಿದ್ರೆ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರ್ತಾರ. ತಂದೆ ತಾಯಿಗಳು ಸರಾಸರಿ ಬುದ್ಧಿವಂತರಾಗಿದ್ರೆ ಮಕ್ಕಳು ಸರಾಸರಿ ಬುದ್ಧಿವಂತಿಕೆಯನ್ನು ಹೊಂದಿರ್ತಾರ. ಮತ್ತು ಅಕಸ್ಮಾತ್ ತಂದೆ ತಾಯಿಗಳು ಕಡಿಮೆ ಬುದ್ಧಿವಂತಿಕೆ ಹೊಂದಿದ್ರ ಮಕ್ಕಳು ಕೂಡ ಅದೇ ತರ ಕಡಿಮೆ ಬುದ್ಧಿವಂತಿಕೆಯನ್ನು ಹೊಂದಿರ್ತಾರ. ಇದು ರೂಪಕ್ಕೆ ಪ್ರತಿರೂಪದ ತತ್ವ. ಹೌದಾ? ಈ ರೀತಿ ಕಂಡ್ಬರುತ್ತೆ. ಎರಡನೇದಾಗಿ ಭಿನ್ನತೆಯ ತತ್ವ. ಹ ಭಿನ್ನತೆಯ ತತ್ವ ಡಿಫರೆನ್ಸ್ ಡಿಫರೆನ್ಷಿಯಲ್ ಮೆಥಡ್ ಅಂತ ಕರಿತೀರಿ. ಮಾನಸಿಕವಾಗಿ ಆಗಿರ್ಲಿ, ದೈಹಿಕವಾಗಿ ಆಗಿರ್ಲಿ ಅಥವಾ ಬೌದ್ಧಿಕವಾಗಿ ಆಗಿರ್ಲಿ, ಈ ಎಲ್ಲಾ ರೀತಿಯಲ್ಲಿ ಭಿನ್ನತೆ ಕಂಡು ಬರ್ತದೆ. ಮಾನಸಿಕವಾಗಿ ಆಗಿರಬಹುದು, ದೈಹಿಕವಾಗಿ ಆಗಿರ್ಬೋದು, ಬೌದ್ಧಿಕವಾಗಿ ಭಿನ್ನತೆ ಕಂಡು ಬರುತ್ತೆ. ಇಲ್ಲಿ ಮಕ್ಳೇನ್ ಮಾಡ್ತಾರೆ ಅಂದ್ರ ಆ ತಂದೆ ತಾಯಿಗಳ ರೂಪವನ್ನು ಹೊಂದಿರಂಗಿಲ್ರಿ ಅವ್ರು. ಇನ್ನು ಒಂದೇ ಕುಟುಂಬದೊಳಗ ಗಮನಿಸ್ಕೊಡ್ರಿ, ಒಂದೇ ಕುಟುಂಬದೊಳಗ ಏನಾಗ್ತದೆ, ಮಕ್ಕಳ ಬುದ್ಧಿಶಕ್ತಿ, ಗಾತ್ರ, ಮನಸ್ಸಿನ ಸ್ಥಿತಿ ಕಡೆ ಬಸ್ತಾ ಇರ್ತಿರ್ತೈತಿ. ಸೊ ಒಂದ್ ತಂದೆ ತಾಯಿಗೆ ನನಗೇನಪ್ಪಾ ಅಂದ್ರ ಮೂರ್ ಜನ ಮಕ್ಕಳಿದಾರ ಅನ್ಕೋಣ. ಮೂರ್ ಜನ ಮಕ್ಕಳಲ್ಲಿ ಒಂದೇ ಮಗು ಬುದ್ಧಿವಂತ ಇರ್ಬೋದು, ಎರಡನೇ ಮಗು ಸರಾಸರಿ ಬುದ್ಧಿವಂತ ಇರ್ಬೋದು, ಮೂರನೇ ಮಗು ಏನಪ್ಪಾ ಅಂದ್ರ ಪ್ರತಿಭಾವಂತ ಇರ್ಬೋದು. ಚಾನ್ಸಸ್ ಐತಿ. ಇಲ್ಲಿ ಭಿನ್ನತೆ ಕಂಡು ಬರ್ತಾ ಇದೆ. ಇನ್ನು ಒಂದನೇ ಮಗು ಏನಪ್ಪಾ ಅಂದ್ರ ಸರಾಸರಿ ಎತ್ತರ ಇರ್ಬೋದು, ಎರಡನೇ ಮಗು ಕುಳ್ಳ ಇರ್ಬೋದು, ಮೂರನೇ ಮಗು ಬಹಳ ತೀರಾ ಎತ್ತರ ಇರ್ಬೋದು. ಹೀಗೆ ಏನಾಗ್ತದ ಅಂತಂದ್ರ ಗಾತ್ರದಲ್ಲಾಗ್ಲಿ, ಮನಸ್ಥಿತಿಯಲ್ಲಾಗ್ಲಿ, ಬುದ್ಧಿವಂತಿಕೆಯಲ್ಲಾಗ್ಲಿ ವ್ಯತ್ಯಾಸ ಆಗ್ತಾ ಬರ್ತತಿ. ಇದಕ್ಕ ಏನ್ ಕಾರಣ ಅಂತ ಕೇಳಿದ್ರೆ, ಜೈಗೋಟ್ನಲ್ಲಿ ಬೇರೆ ಬೇರೆ ಗುಣಾಣುಗಳು ಜೋಡಣೆ ಆಗ್ತಿರ್ತಾವ. ಆ ಗುಣಾಣುಗಳ ಬೇರೆ ಬೇರೆ ರೀತಿಯ ಜೋಡಣೆ ಈ ರೀತಿಯಾಗಿ ಭಿನ್ನತೆಯ ತತ್ವಕ್ಕ ಕಾರಣ ಆಗಿರ್ತದೆ. ಇನ್ನು ಥರ್ಡ್ ಪಾಯಿಂಟ್ ಏನ್ ಬಂತು ಅಂದ್ರ ಸಮಾಶ್ರಯಣ ತತ್ವ. ಸಮಾಶ್ರಯಣದ ತತ್ವ ಏನ್ ಹಿಂಗಂದ್ರೆ, ಇಲ್ಲಿ ಏನಾಗ್ತದಂದ್ರ ಬಹಳ ಹೆಚ್ಚು ಎತ್ತರವಿರುವಂತ ತಂದೆ ತಾಯಿಗಳು ತಮಗಿಂತ ಕಡಿಮೆ ಎತ್ತರವಿರುವಂತ ಮಕ್ಕಳನ್ನ ಪಡೆಯೋದು. ಸಾಮಾನ್ಯವಾಗಿ ಏನ್ ಕಂಡು ಬರುತ್ತಂದ್ರೆ ಹೆಚ್ಚು ಎತ್ತರವಾಗಿರುವಂತ ತಂದೆ ತಾಯಿಗಳಿಗೆ ಹೆಚ್ಚು ಎತ್ತರವಾಗಿರುವಂತ ಮಕ್ಕಳೇ ಸಿಕ್ತಿರ್ತಾರ. ಬಟ್ ಈಗ ಕೆಲವೊಂದ್ ಕೇಸ್ ಉಲ್ಟಾಗಿರ್ತದ ನೋಡ್ರಿ, ತಂದೆ ತಾಯಿಗಳು ಗಿಡ್ಡ ಇರ್ತಾರ, ಮಕ್ಕಳು ಉದ್ದಕ್ಕೆ ಬಾಳ ಇರ್ತಾವ. ತಂದೆ ತಾಯಿಗಳು ಎತ್ತರ ಬಹಳ ಇರ್ತಾರ, ಮಕ್ಕಳು ಗಿಡ್ಡ ಹುಟ್ಟಿರ್ತಾವ. ಸೊ ಈ ರೀತಿಯಾಗಿ ಏನಪ್ಪಾ ಅಂದ್ರ ತಮಗಿಂತ ಹೆಚ್ಚರಿರುವಂತಹ ಹೆಚ್ಚು ಎತ್ತರ ಇರುವಂತಹ ಮಕ್ಕಳನ್ನ ಪಡೆಯೋದು ಅಥವಾ ತಮಗಿಂತ ಕಡಿಮೆ ಎತ್ತರ ಇರುವಂತಹ ಮಕ್ಕಳನ್ನ ಪಡೆಯೋದು, ಈ ತರ ಎಲ್ಲ ಕಂಡು ಬಂದ್ರೆ ಇದನ್ನ ಶ್ರಮಾಶ್ರಯಣ ತತ್ವ ಅಂತ ಕರಿತಾ ಬರ್ತಾರೆ. ಹೀಗೆ ನಾವು ಅನುವಂಶೀಯತೆಯ ನಿಯಮಗಳಲ್ಲಿ ಮೂರು ತತ್ವಗಳನ್ನು ಗಮನಿಸ್ಕೊಂತೀರಿ. ಪ್ರತಿರೂಪಕ್ಕೆ ರೂಪಕ್ಕೆ ಪ್ರತಿರೂಪದ ತತ್ವ, ಭಿನ್ನತೆಯ ತತ್ವ ಮತ್ತು ಸಮಾಶ್ರಯಣದ ತತ್ವ. ಮೂರು ಪಾಯಿಂಟ್ ಅನ್ನು ಕೂಡ ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡೋಣ. ಇದನ್ನ ಗಮನಿಸ್ಕೊಡ್ರಿ.
Thank you ಆಶಾ ಅವರೇ. ಈ ಪ್ರಶ್ನೆ ನೋಡ್ರಿ, ಎರಡು ಪ್ರತ್ಯೇಕ ಯುಗ್ಮಗಳಿಂದ ರೂಪುಗೊಂಡ ಅವಳಿಗಳನ್ನು ಡ್ಯಾಶ್ ಎನ್ನುವರು. ಗಂಡಾಣು ಹೆಣ್ಣಾಣು ಅಥವಾ ವೀರ್ಯಾಣು ಅಂಡಾಣುಗಳಿಂದ ಏನಾಗತ್ತ ರಚನೆಗೊಂಡು ಯುಗ್ಮ ಅಥವಾ ಜೈಗೋಟ್ ನಿರ್ಮಾಣ ಆಗತ್ತಲ್ಲ. ಸೊ ಆ ಜೈಗೋಟ್ ಏನಪ್ಪಾ ಅಂದ್ರೆ ಎರಡು ಪ್ರತ್ಯೇಕ ಜೈಗೋಟಗಳಾತಂತ ತಿಳ್ಕೊಡ್ರಿ, ಪ್ರತ್ಯೇಕ ಯುಗ್ಮಗಳಾಯ್ತಂತ ತಿಳ್ಕೊಡ್ರಿ. ಅವುಗಳಿಂದ ಅವಳಿಗಳು ಜನ್ಮಿಸ್ತಾವ್. ಸೊ ಆ ಅವಳಿಗಳನ್ನ ಏನಂತ ಕರೀತಾರ? ಅವಳಿ ಅಂದ್ರೆ ಎರಡು ಮಕ್ಕಳು ಅಂತ ಕರಿತಾ ಬರ್ತೀರಿ. ತದ್ರೂಪಿ ಅವಳಿಗಳು, ಭಾತೃ ಅವಳಿಗಳು, ಸಯಾಮಿ ಅವಳಿಗಳು, ಮೇಲಿನ ಯಾವುದು ಅಲ್ಲ. ಉತ್ತರ ಏನ್ರಿ? ಬಿ ಕೊಡಕತ್ತೀರಿ, ಬಿ. ಇವುಗಳನ್ನ ಏನಂತ ಕರೀತಾನೆ ಸ್ನೇಹಿತರೆ ಅಂದ್ರ ಭಾತೃ ಅವಳಿಗಳು. ಹ ಭಾತೃ ಅವಳಿಗಳು ಆಪ್ಷನ್ ಬಿ ಸರಿಯಾದ ಆಯ್ಕೆ ಆಗತ್ತ, ಆಪ್ಷನ್ ಬಿ. ಹ್ಮ್ ಗಮನಿಸ್ಕೊಡ್ರಿ, ಭಾತೃ ಅವಳಿಗಳು, ಭಿನ್ನ ಅವಳಿಗಳು ಮತ್ತು ಅಸಮರೂಪ ಅವಳಿಗಳಂತ ಕಂಡು ಬರ್ತತಿ. ಇಲ್ಲೇನ ಭಿನ್ನ ಅವಳಿಗಳು ಅಂತ ಹೇಳ್ರಿ, ಸರಿನಾ? ಭಿನ್ನ ಅವಳಿಗಳು ಅಥವಾ ಭಾತೃ ಅವಳಿಗಳು ಅಥವಾ ಅಸಮರೂಪಿ ಅವಳಿಗಳು ಎಲ್ಲವೂ ಒಂದೇ, ಎಲ್ಲವೂ ಒಂದೇ. ಏನೇನ್ ನೆನ್ಪಿಡ್ತಾರೆ ಹೇಳ್ರಿ? ಭಿನ್ನ ಅವಳಿಗಳು ಅಂತ ಹೇಳ್ರಿ, ಅಥವಾ ಭಾತೃ ಅವಳಿಗಳಂತ ಹೇಳ್ರಿ, ಅಥವಾ ಅಸಮರೂಪಿ ಅವಳಿಗಳಂತ ಹೇಳ್ರಿ. These are all one only, ಎಲ್ಲವೂ ಕೂಡ ಒಂದೇ. ಇಲ್ಲಿ ಏನು ಅಂತಂದ್ರೆ, ಇಲ್ಲಿ ಮಗುವಿನಲ್ಲಿ ಏನಾಗ್ತದೆ, ಈ ಆ ವೀರ್ಯಾಣು ಮತ್ತು ಅಂಡಾಣು, ಗಂಡಿನಲ್ಲಿರುವಂತ ವೀರ್ಯಾಣು ಮತ್ತು ಹೆಣ್ಣಿನಲ್ಲಿರುವಂತ ಅಂಡಾಣು ಸೇರ್ಕೊಂಡು ಏನಪ್ಪಾ ಅಂದ್ರೆ ಒಂದ್ ಯುಗ್ಮ ರೆಡಿ ಆಗ್ತದ, ಜೈಗೋಟ್ ಯುಗ್ಮ ರೆಡಿ ಆಯ್ತು ಅಂದ್ಕೊಡ್ರಿ. ಆ ಯುಗ್ಮ ಏನಾಗತ್ತ, ಮತ್ತೆ ಒಡೆದು ಎರಡ್ ಎರಡು ಪ್ರತ್ಯೇಕ ಯುಗ್ಮಗಳಾಗಿ ಕಂಡು ಬರ್ತತಿ. ಹಿಂಗ ಎರಡು ಪ್ರತ್ಯೇಕವಾಗಿರುವಂತ ಯುಗ್ಮ ಯುಗ್ಮ ರೆಡಿಯಾಗಿ ಏನಾಗ್ತಾವ, ಅವಳಿಗಳನ್ನ ತಗೊಂಡ್ಬರ್ತತಿ. ಅದು ಭಿನ್ನ ಅವಳಿಗಳಂತ ನಾವ್ ಹೇಳ್ತಾ ಬರ್ತೇವೆ. ಎರಡು ಬೇರೆ ಬೇರೆ ಆಗಿರ್ತತಿ. ಏಕಕಾಲದಲ್ಲೇ ಏನಾಗಿರ್ತಾವ ಅಂದ್ರೆ ಎರಡು ಅಂಡಾಣುಗಳು ಏನಪ್ಪಾ ಅಂದ್ರ ಆ ಕಂಡು ಬರ್ತಾವ. ಎರಡು ಅಂಡಾಣುಗಳು ಏನಪ್ಪಾ ಅಂದ್ರ ಎರಡು ವೀರಾಣುಗಳ ಜೊತೆ ಮಿಲನಗೊಂಡು ಏನಪ್ಪಾ ಅಂದ್ರೆ ಎರಡು ಯುಗ್ಮಗಳಾಗ್ತಾವ್. ಎರಡು ಯುಗ್ಮಗಳು ಬೆಳೆದು ಎರಡು ಶಿಶುವಾಗಿ ಮಕ್ಕಳಲ್ಲಿ ಜನ್ಮಿಸ್ತಾವ್. ಸಾಮಾನ್ಯವಾಗಿ ಏನಪ್ಪಾ ಅಂದ್ರ ಈ ರೀತಿ ಎರಡು ಬೇರೆ ಬೇರೆ ಅಂಡಾಣುಗಳಿಂದ ಹುಟ್ಟದ ಮಕ್ಕಳು ರೂಪ ಆಗ್ಲಿ ಹ್ಮ್ ಇವು ವಿಚಾರಗಾಗ್ಲಿ ಸ್ವಲ್ಪ ಭಿನ್ನವಾಗಿರ್ತಾವನ್ನ ನೋಡ್ತಾ ಬರ್ತಾರೆ. ಎರಡು ಬೇರೆ ಪ್ರತ್ಯೇಕ ಶಿಶುಗಳಾಗಿ ಹುಟ್ಟುತ್ತಾ ಬರ್ತವೆ. ಇವರು ರೂಪದಲ್ಲಿ ಆಗಿರ್ಬೋದು ಮತ್ತು ಆಕಾರ ಎಲ್ಲದರಲ್ಲೂ ಭಿನ್ನವಾಗಿರ್ತಾರೆ. ಸೇಮ್ ಕಂಡು ಬರಂಗಿಲ್ಲ ಇವರು, ಹ ಸೇಮ್ ಕಂಡು ಬರಂಗಿಲ್ಲ. ಲಿಂಗ ಅಂದ್ರೆ ಎರಡು ಮಕ್ಕಳು ಗಂಡನಾಗಿರ್ಬೋದು, ಎರಡು ಮಕ್ಕಳು ಹೆಣ್ಣಾಗಿರ್ಬೋದು, ಅಥವಾ ಎರಡು ಮಕ್ಕಳಲ್ಲಿ ಒಂದು ಗಂಡು ಒಂದು ಹೆಣ್ಣು ಆಗು ಕೂಡ ಅಂತ ಸಾಧ್ಯತೆ ಕೂಡ ಇರ್ತತಿ. ಅದನ್ನಾಗಿ ಇವನ್ನ ಭಿನ್ನ ಅವಳಿಗಳು ಅಂತ ಕರಿತಾ ಬರ್ತಾರೆ. ಅರ್ಥ ಆಯ್ತಾ? ಒಂದು ಗಂಡು ಹೆಣ್ಣುನು ಆಗಿರಬಹುದು ಭಿನ್ನ ಅವಳಿಗಳಲ್ಲಿ, ಅಥವಾ ಎರಡು ಮಕ್ಕಳು ಗಂಡೇ ಆಗಿರ್ಬೋದು, ಎರಡು ಮಕ್ಕಳು ಹೆಣ್ಣಾಗಿರ್ಬೋದು. ಈಗ I V F ಅಂತ ಮಾಡಿಸ್ತಾರ ನೋಡ್ರಿ, ಓಕೆ. ಸೊ ಅವೆಲ್ಲ ಸಾಮಾನ್ಯವಾಗಿ ಜೋಡಿ ಜೋಡಿ ಮಕ್ಕಳೇ ಇರ್ತಾವ. ಸಾಮಾನ್ಯವಾಗಿ ಏನಪ್ಪಾ ಅಂದ್ರೆ ಅವುಗಳು ಹೆಚ್ಚಾಗಿ ಏನಂದ್ರ ಎರಡ್ ಮಕ್ಕಳೇ ಮೂರ್ ಮಕ್ಕಳು ಈ ತರನು ಕುಪ್ಪಡ ಪಡೆಯುವಂಥದ್ದು ಇರ್ತದ ಅಲ್ಲಿ. ಇಲ್ಲಿ ಬನ್ನಿ ಸ್ನೇಹಿತರೆ, ಎರಡು ಬೇರೆ ಬೇರೆ ಅಂಡಾಣುಗಳಿಂದ ಹುಟ್ಟಿದ ಎರಡು ಮಕ್ಕಳು ರೂಪ ಮತ್ತು ಆಕಾರದಲ್ಲಿ ಭಿನ್ನವಾಗಿರುತ್ತವೆ. ಇವುಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದು ನಿಮ್ಗೆ ದೊಡ್ಡ ಕ್ವಶನ್.
ಗುಡ್ ಮಾರ್ನಿಂಗ್ ರೀ, ಮತ್ತೆ ಜಾಯ್ನ್ ಆಗಿರಿ, ನಮಸ್ಕಾರ. ಇದು ಲಡ್ಡು ಕ್ವಶನ್. ಯಾಕೆ ಯಾಕೆ ಅಂದ್ರೆ ನಿಮ್ಮನ್ನ ಇನ್ನಷ್ಟು ಪರೀಕ್ಷಿಸ್ಲಿಕ್ಕೆ ಈ ಕ್ವಶನ್ ಏನಾಗ್ತದ ನೋಡ್ರಿ, ಈಸಿ ಐತಿ. ನಿಮಗೆ ಇಷ್ಟು ತನಕ ಆ ವಿಚಾರ ಗೊತ್ತಿಲ್ಲ ಅಂದ್ರೆ ನೀವು ಆನ್ಸರ್ ಮಾಡ್ಬೋದು ಇಲ್ಲಿ. ಈಗ ತಾನೇ ನೋಡಿದ್ರಿ ನೀವು. ಹಾ, ಎರಡು ವೀರ್ಯಾಣು ಎರಡು ಅಂಡಾಣು, ಗಂಡಿನಲ್ಲಿರುವಂತ ಎರಡು ವೀರ್ಯಾಣು ಎರಡು ಅಂಡಾಣು ಸೇರಿ ಹೆಣ್ಣಿನಲ್ಲಿರುವಂತ ಎರಡು ಅಂಡಾಣು ಸೇರ್ಕೊಂಡು ಎರಡು ಪ್ರತ್ಯೇಕವಾಗಿರುವಂತ ಯುಗ್ಮಗಳೇನಪ್ಪಾ ಅಂದ್ರ ತಾಯಿ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಬರ್ತದ. ಅವುಗಳೇನಾಗ್ತಾವ, ಪ್ರತ್ಯೇಕವಾಗಿರುವಂತ ಭ್ರೂಣಗಳಾಗಿ ಹುಟ್ಟಿ ಮಗುವಾಗಿ ಜನಿಸ್ತಾವ ಎರಡು ಮಕ್ಕಳು. ಸೊ ಅವುಗಳನ್ನೇ ಭಿನ್ನ ಅವಳಿಗಳನ್ನ ಕರೀರಿ, ಭಾತೃವಳಿಗಳನ್ನ ಕರೀರಿ, ಅಥವಾ ಅಸಮರೂಪಿ ಅವಳಿ ಅವಳಿಗಳನ್ನ ಕರೀರಿ. ಹಂಗಾಗಿ ಆಪ್ಷನ್ ಡಿ ಎಲ್ಲವೂ ಕೂಡ ಸರಿ. ಹಾ, ಎಸ್, ಎಲ್ಲವೂ ಕೂಡ ಸರಿ. ಈಗ ತಾನೇ ನಾವು ಗಮನಿಸ್ಕೊಂಡ್ವಿ. ಓಕೆ, ಇಲ್ಲಿ ಒಂದು ಪ್ರಶ್ನೆ ಗಮನಿಸ್ಕೊಳ್ಳಿ. ಈ ತರ ಅಪ್ಲೈಡ್ ಕ್ವಶನ್ಸ್ ಅನ್ನ ನೀವು ನೆನ್ಪಿಟ್ಕೊಂತ ಬರ್ಬೇಕು, ಈ ತರ ಫ್ರೇಮ್ ಆಗ್ತಿರ್ತಾವ. ತರಗತಿಯ ಶಿಕ್ಷಕನು ಪಾಠ ಬೋಧನೆಗೂ ಮುಂಚೆ ಮಕ್ಕಳಿಗೆ ಕತೆ ಹೇಳುತ್ತಾ ಅವರನ್ನು ಆಕರ್ಷಿಸುತ್ತಿದ್ದಾನೆ. ಹಾಗಾದರೆ ಶಿಕ್ಷಕನ ಈ ವರ್ತನೆ ಈ ಕೆಳಗಿನ ಯಾವ ನಿಯಮವನ್ನು ಸೂಚಿಸುತ್ತದೆ? ಅಭ್ಯಾಸ ನಿಯಮ, ಪರಿಣಾಮ ಪರಿಣಾಮ ನಿಯಮ, ಕಲಿಕಾ ನಿಯಮ, ಸಿದ್ಧತಾ ನಿಯಮ. ಯಾವ ನಿಯಮ ನೋಡ್ರಿಪ್ಪ? ತರಗತಿಯಲ್ಲಿ ಶಿಕ್ಷಕ ಪಾಠ ಮಾಡೋಕಿನ ಮುಂಚೆ ಏನ್ ಮಾಡ್ತಾ ಬರ್ತಾನ್ರಿ ಅಂತಂದ್ರ, ಸೊ ಮಕ್ಕಳನ್ನ ಆಕರ್ಷಣೆ ಮಾಡ್ತಾನ ಅವನು. ಕತೆ ಹೇಳ್ತಾನ ಅಥವಾ ಹಾಡು ಹೇಳ್ತಾನ. ಮಲ್ಲಿಕಾರ್ಜುನ್ ನಮಸ್ಕಾರ. ಡಿ ಅಂದ್ರೆ ಅವರನ್ನ ನೀವು ತರಗತಿಯಲ್ಲಿ ಪಾಠಕ್ಕೆ ಏನಪ್ಪಾ ಅಂದ್ರೆ ಸಿದ್ಧತೆಗೊಳಿಸ್ತಾ ಇದ್ರಿ, ಅವರನ್ನ ನಿಮ್ ಕಡೆ ಏನಪ್ಪಾ ಅಂದ್ರ ಸೆಳ್ಕೊಂತಾ ಇದ್ರಿ, ಆಕರ್ಷಣೆ ಮಾಡ್ತಾ ಇದ್ರಿ. Because ಏನಂದ್ರೆ ಮಕ್ಕಳ ಮೈಂಡ್ ಅಲ್ಲೆಲ್ಲೋ ಇರ್ತದ. ಸೊ ಅವ್ರೇನಪ್ಪ ಅಂದ್ರೆ ನಿಮ್ ಕಡೆ ಏನಪ್ಪಾ ಅಂದ್ರೆ ಎಳಸ್ಕೋಬೇಕು. ಅದಕ್ಕಾಗಿ ಮೊದಲು ಏನಪ್ಪಾ ಅಂದ್ರೆ ಕತೆ ಹೇಳಬಹುದು ಅಥವಾ ಹಾಡನ್ನ ಹೇಳಬಹುದು. ಈ ಮುಖಾಂತರ ಅವರ ಗಮನವನ್ನ ನಿಮ್ಮ ಹತ್ರ ಕೇಂದ್ರೀಕರಿಸುವಂಥದ್ದು. ಇದಾದ್ಮೇಲೆ ಏನ್ ಮಾಡ್ತೀರಿ, ಪಾಠ ಸ್ಟಾರ್ಟ್ ಮಾಡ್ತೀರಿ. ಸೊ ಇದು ಸಿದ್ಧತಾ ನಿಯಮ, ಸಿದ್ಧತಾ ನಿಯಮ. ನೆಕ್ಸ್ಟ್, ಥಾರ್ನ್ಡೈಕ್ನ ಕಲಿಕಾ ನಿಯಮದ ಪ್ರಕಾರ ಜೀವಿಯಲ್ಲಿ ದೃಢವಾದ ಹಾಗೂ ಸ್ಪಷ್ಟವಾದ ಕಲಿಕೆ ಉಂಟಾಗ್ಲಿಕ್ಕೆ ಏನ್ ಮಾಡ್ಬೇಕು? ಇ ಎಲ್ ಥಾರ್ನ್ಡೈಕ್ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ. ಎಲ್ ಥಾರ್ನ್ಡೈಕ್ ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕರ್ಸ್ಕೊಂತಾನ. ಸೊ ಈತ ಕಲಿಕಾ ನಿಯಮದ ಪ್ರಕಾರ ಹೇಳ್ತಾ ಬರ್ತಾನಲ್ಲ, ಜೀವಿಯಲ್ಲಿ ದೃಢವಾದ ಮತ್ತು ಸ್ಪಷ್ಟವಾದ ಕಲಿಕೆ ಉಂಟಾಗ್ಬೇಕಂತಂದ್ರೆ ಏನ್ ಮಾಡ್ಬೇಕು? ಕಲಿಕೆಗೆ ಸಿದ್ಧತೆ ಮಾಡ್ಕೊಳ್ಬೇಕು, ಕಲಿಕೆಯ ಪರಿಣಾಮವನ್ನ ಗ್ರಹಿಸ್ಬೇಕು, ಹೆಚ್ಚು ಅಭ್ಯಾಸ ಮಾಡ್ಬೇಕು, ಅಥವಾ ಮೇಲಿನ ಮೂರು ಮಾಡ್ಬೇಕು. ನಿಮ್ ಪ್ರಕಾರ ಏನ್ರಿಪ್ಪ? ನಿಮ್ ಪ್ರಕಾರ ಅನ್ನೋದಕ್ಕಿಂತ ಅವ್ನ್ ತಾಂಡಕ್ಕೆ ಏನ್ ಹೇಳ ಅವ್ನ ಪ್ರಕಾರ ಹೇಳ್ರಿ ನೀವು. ಡಿ ಕೊಡಕತ್ತೀರಿ ಎಲ್ರು, ಕರೆಕ್ಟಾ? ಮೂರು ನಿಯಮಗಳನ್ನ ಹೇಳ್ತಾ ಬರ್ತಾನ ಅವ್ನು.
ಹೌದಲ್ವಾ? ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮ ಅಂತೇಳಿ. ಆದ್ರೆ ಜೀವಿ ಒಳಗ ದೃಢವಾದ ಮತ್ತು ಸ್ಪಷ್ಟವಾದ ಕಲಿಕೆ ಉಂಟಾಗ್ಬೇಕಾದ್ರ ಹೆಚ್ಚು ಹೆಚ್ಚು ಏನ್ ಮಾಡ್ಬೇಕು? ಅಭ್ಯಾಸ ಮಾಡ್ಬೇಕು. ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿದಾಗ ಏನಾಗಿರ್ತದ ಅಂತಂದ್ರ ಆ ಕಲಿಕೆ ಸ್ಪಷ್ಟವಾಗಿ ನೆಲೆ ಊರ್ಲಿಕ್ಕೆ ಸಾಧ್ಯತೆ ಆಗ್ತತಿ. ನೀವು ಕೂಡ ಏನಂದ್ರೆ ಈಗ ಅನುವಂಶೀಯತೆ ಮತ್ತು ಪರಿಸರ ಎನ್ನುವಂತ ಟಾಪಿಕ್ ಇದನ್ನ ನೋಡಕತ್ತೀರಿ. ಇದನ್ನ ನೋಡಿದ ಮೇಲೆ ಏನಪ್ಪಾ ಅಂದ್ರೆ ಇದ್ರ ಕುರಿತಾಗಿ ಮತ್ತೆ ಸ್ಟಡಿ ಮಾಡ್ತೀರಿ, ಓದ್ತೀರಿ, ಪಾಯಿಂಟ್ಸ್ ಗಳನ್ನ ಬರ್ಕೊಂತೀರಿ. ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಕತ್ತೀರಿ ಅಂದ್ರೆ ಈ ಪಾಯಿಂಟ್ಸ್, ಈ ಟಾಪಿಕ್ ಹಚ್ಚಳಿದಂಗೆ ಮನಸ್ನಾಗ ಉಳಿತೈತಿ. ಸೊ ಅಭ್ಯಾಸ ಮಾಡ್ಬೇಕು. ಹಂಗೆ ಒಂದ್ಸಲ ನೋಡಿ ಕೈ ಬಿಟ್ಟ ಮತ್ತೆ ಯಾವಾಗ ಹೋಗಿ ಹುಡ್ಕಾಕ್ ಹೋದ್ರೆ ಸಿಗಂಗಿಲ್ಲ. ದೊಡ್ಡ that's why ಅಭ್ಯಾಸ ನಿಯಮ ಹಾ ಇದು ಇಂಪಾರ್ಟೆಂಟ್ ಇಲ್ಲಿ. ಇದನ್ನ ನೋಡ್ರಿ, ಮತ್ತೆ ಹೇಳಿಕೆಗಳ ನಿಮ್ ಕಣ್ಮುಂದೆ ಈ ತರ ಕ್ವಶನ್ಸ್ ಈಗ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದ್ರೆ ಹಿಂದೆ ಮೊನ್ನೆ ಕೂಡ ಏನಪ್ಪಾ ಅಂದ್ರ ಕೆಲವೊಂದಿಷ್ಟು ಬಂದಿದ್ದು. ಯಾವುದೇ ಜೀವಿಯು ಕಲಿಕೆಯಲ್ಲಿ ತೊಡಗಲು ಮತ್ತು ಆ ಕಲಿಕೆಯನ್ನ ಮುಂದುವರೆಸಲು ಆ ಕಲಿಕೆಯಿಂದಾಗುವ ಪರಿಣಾಮ ಪ್ರಮುಖವಾಗಿರುತ್ತದೆ. ಯಾವ ಕ್ರಿಯೆ ನಿರೀಕ್ಷಿಸಿದ ಫಲವನ್ನು ಕೊಟ್ಟು ತೃಪ್ತಿಯನ್ನುಂಟು ಮಾಡುವುದೋ ಆ ಕ್ರಿಯೆಯು ಬಲವಾಗಿ ನೆಲೆಗೊಳ್ಳುತ್ತದೆ. ಯಾವ ಕ್ರಿಯೆ ನಿರೀಕ್ಷಿಸಿದ ಫಲವನ್ನು ಕೊಡದೆ ನಿರಾಶೆಯನ್ನು ಮತ್ತು ಅತೃಪ್ತಿಯನ್ನು ಉಂಟು ಮಾಡುತ್ತದೋ ಅದು ತ್ಯಜಿಸಲ್ಪಡುತ್ತದೆ. ಹಾಗಾದರೆ ಈ ಮೂರು ಹೇಳಿಕೆಗಳಿಗೆ ಸಂಬಂಧಪಟ್ಟಂಗೆ ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳು ಯಾವುದು? ಇನ್ನೊಂದು ಹೇಳ್ರಿ, ಆನ್ಸರ್ ಗೊತ್ತಿದ್ರೆ ಈ ಮೂರು ಹೇಳಿಕೆಗಳು ಯಾವ ಯಾರ ನಿಯಮದ ಆಧಾರವಾಗಿದಾವ? ಯಾರ ನಿಯಮದ ಆಧಾರವಾಗಿ ಮೂರು ಹೇಳಿಕೆಗಳು ಕಂಡು ಬರ್ತಾವ? ವಿದ್ಯಾರ್ಥಿ ನಮಸ್ಕಾರ. ಯಾರ ಹೇಳಿಕೆ ಆಧಾರಿತವಾಗಿದಾವ್ರಿ ಇವು? ಸಿ ಕೊಡಕತ್ತೀರಾ? ಒಂದು ಎರಡು ಮೂರು ಸರಿ. Very nice, very nice. ಈ ಮೂರು ಕೂಡ ಏನಪ್ಪಾ ಅಂದ್ರೆ ಸರಿಯಾಗಿದಾವ. ಯಾವ ಜೀವಿ ಕಲಿಕೆಯಲ್ಲಿ ತೊಡಗಲಿಕ್ಕೆ ಮತ್ತು ಆ ಕಲಿಕೆಯನ್ನು ಮುಂದುವರಿಸಲು ಆ ಕಲಿಕೆಯಿಂದ ಆಗುವಂತ ಪರಿಣಾಮ ಮುಖ್ಯವಾಗಿರ್ತೈತಿ. ಹಾ, ಸೊ ಅವನ ಕಲಿಕೆಯಲ್ಲಿ ತೊಡಗಬೇಕು ಮತ್ತು ತೊಡಗಿದ ಮೇಲೆ ಅದನ್ನ ಕಲಿಕೆಯನ್ನು ಮುಂದುವರಿಸಬೇಕು ಅಂದ್ರೆ ಅವನ್ ಏನಪ್ಪಾ ಅಂದ್ರೆ ಏನ್ ಪರಿಣಾಮ ಇರ್ತದೆ ಅದು. ಈಗ ನೋಡ್ರಿ, ನಾನು ಯಾವ್ದ್ರ ಕಲಿಕೆಯಲ್ಲಿ ತೊಡಗ್ತಾ ಇದ್ದೀನಿ, ನನಗೆ ಅದು ಖುಷಿ ತಂದು ಕೊಡ್ತಾ ಇದ್ದಾನೆ, ನಾನು ಮುಂದುವರಿಸ್ತೀನಿ. ಖುಷಿ ತಂದು ಕೊಡ್ಲಿ ಅಂದ್ರೆ ಬಿಟ್ಬಿಡ್ತೇನೆ ನಾನು. ಯಾವ ಕ್ರಿಯೆ ನಿರೀಕ್ಷಿಸಿದ ಫಲವನ್ನು ಕೊಟ್ಟು ತೃಪ್ತಿಯನ್ನು ಉಂಟು ಮಾಡ್ತದೋ ಆ ಕ್ರಿಯೆ ಬಲವಾಗಿ ನೆಲೆಗೊಳ್ತದೆ. ಅದಕ್ಕೆ ಹೇಳೋದು ಮಕ್ಕಳು ಆ ಯಾವ್ದ್ರ ಸಣ್ಣದಾಗಿರುವಂತಹ ಒಂದು ಉತ್ತರ ಕೊಟ್ಟಾಗ ವೆರಿ ಗುಡ್ ವೆರಿ ನೈಸ್ ಅಂತ ನಾವು ಹೇಳ್ತಿರ್ಬೇಕು. ಪುನರ್ಬಲನ ಕೊಡತ್ತ, ವಾವ್ ನಂಗೆ ಇದನ್ನ ಹೇಳಿದ್ರು ಅಂದ್ರೆ ನಾ ಇನ್ನೊಂದು ಪ್ರಯತ್ನಿಸಿದೋನ ಅಂತೇಳಿ. ಏ ಏನ್ ನೀ ಏನ್ ಹೇಳಿ ಕೆಳಗ್ ಕುತ್ಕೊಂತ ಹಿಂಗ್ ಅಂದ್ಬಿಟ್ವಿ ಅಂತಂದ್ರ ಮಗು ಏನಾಗತ್ತೆ, ನಿರಾಸೆ ಉಂಟು ಮಾಡ್ತೈತೆ, ಮತ್ತೆ ಮುಂದ್ ಬರಂಗನಿಲ್ಲ ಅದ ಉತ್ತರ ಹೇಳಕ್ಕೆ. ಯಾವ ಕ್ರಿಯೆ ನಿರೀಕ್ಷಿಸದ ಫಲವನ್ನ ಕೊಡದೆ ನಿರಾಶೆ ಉಂಟು ಮಾಡ್ತದೋ ಆ ಕ್ರಿಯೆ ತ್ಯಜಿಸ್ಬಿಡ್ತೇವೆ ನಾವು. ನೀವ್ ಏನೋ ಪ್ರಯತ್ನ ಪಡ್ತಾ ಇದ್ದೀರಿ, ಆ ಸಬ್ಜೆಕ್ಟ್ ನಿಮ್ಗೆ ಬರ್ತಾ ಇಲ್ಲ ಅಂದ್ರ ನೀವು ಅದನ್ನ ಮುಟ್ಟಾಕ್ ಹೋಗಲ್ಲ, ಅಸಡ್ಡೆ ಮಾಡ್ಕೊಂಡು ದೂರ ಇಟ್ಬಿಡ್ತೀರಿ ಅದನ್ನ, ಹೌದಲ್ವಾ? ಸೊ ಹಂಗಾಗಿ ಮೂರು ಕೂಡ ಏನಪ್ಪಾ ಅಂದ್ರ ಥಾಂಡೈಕ್. ಹಾ, ಥಾಂಡಾಯ್ಕ್ ಏನಿದನ್ನ ಆ ಥಾಂಡಾಯ್ಕ್ನ ನಿಯಮ ಆಧಾರಿತವಾಗಿರುವಂತಹ ಪ್ರಶ್ನೆಗಳ್ರಿ ಇವು.
ಒಳನೋಟ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರು ಯಾರು ನೋಡಿ? ಒಳನೋಟ ಕಲಿಕಾ ಸಿದ್ಧಾಂತ, ಗೆಸ್ಟಾಲ್ಟ್ ಸಿದ್ಧಾಂತ. ಗೆಸ್ಟಾಲ್ಟ್ ಅಂತಕ್ಕಂಥದ್ದು ಜರ್ಮನ್ ಭಾಷೆಯ ಶಬ್ದ. ಸೊ ಇದನ್ನ ಪ್ರಚುರಪಡಿಸಂತವ್ರು ಯಾರು? ಮತ್ತು ಈ ಒಳನೋಟ ಕಲಿಕಾ ಸಿದ್ಧಾಂತವನ್ನ ಸಮಗ್ರವಾದ, ಸಂರಚನಾವಾದ ಅಂತ ಕೂಡ ಕರೀತಾ ಬರ್ತಾರ. Because ಇಲ್ಲಿ ಏನೋ ಒಂದು ಸಮಸ್ಯೆ ಬಂದಾಗ ಅದನ್ನ ಇಡಿಯಾಗಿ ಗ್ರಹಿಸಲಾಗ್ತದೆ ಹೊರತು ಬಿಡಿಯಾಗಿ ಅಲ್ಲ. ಓಕೆ, ಆಪ್ಷನ್ ಸಿ ಕೊಡಕತ್ತೀರಿ. ಜ್ಯೋತಿ ಮೇಡಮ್, ಕಾಲ್ ಫಾರ್ಮ್ ಆಗೋ ಮಟ್ಟ ವೇಟ್ ಮಾಡ್ರಿ. ಇಲ್ಲ ನಿಮ್ದು ಈಗ ಸದ್ಯ ಅಭ್ಯಾಸ ಚೆನ್ನಾಗೈತಿ ಅಂತಂದ್ರ ಕಾಲ್ ಫಾರ್ಮ್ ಆಗೋ ಮೇಲೆ ಬಿಡ್ರಿ. ಇಲ್ಲ ಇನ್ನೂ ನಂಗೆ ಟೈಮ್ ಬೇಕು ಓದ್ಕೊಳಕ್ ಅಂತಂದ್ರ ಬಿಟ್ಬಿಡ್ರಿ. ಹಾ, ಸೊ ಚಾಯ್ಸ್ is yours. ಇಲ್ಲಿ ಯಾರು ಮೇಲಿನ ಮೂವರು ಅಂತ ಕೊಡಕತ್ತೀರಿ, ಕಾಟ್ಕಾಫು, ಲೆವಿನ್ನು, ಕೊಹಲರು. ಇಲ್ಲಿ ಒಳನೋಟ ಸಿದ್ಧಾಂತ ಹ್ಮ್ ಅಂತ ಬಂದಾಗ ಇವರೆಲ್ಲರೂ ಒಳನೋಟ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರ. ಇವರೆಲ್ಲ ಏನಿದಾರಲ್ರಿ, ಮೂರ್ ಜನ ಕೂಡ ಒಳನೋಟ ಕಲಿಕಾ ಸಿದ್ಧಾಂತದ ಪ್ರತಿಪಾದಕರೇ ಆಗ್ಯಾರ. ಇನ್ನು ಕೊಹಲರ್ ಅಂತಕ್ಕಂಥ ಏನದನ್ನಲ್ಲ, ಮ್ಯಾಕ್ಸ್ ವರ್ದಿಮಿಯರ್ ಆಕ್ಚುಲಿ ಏನಪ್ಪಾ ಅಂದ್ರೆ ಈ ಒಂದು ಸಿದ್ಧಾಂತವನ್ನ ಮುಖ್ಯವಾಗಿ ತಗೊಂಡ್ಬಂದಂತವನು. ಇನ್ನ ಕೊಹ್ಲರ್ ಏನಿದಾನ ನೋಡ್ರಿ, ಅವನು ಚಿಂಪಾಂಜಿ ಮೇಲೆ ಒಂದು ಪ್ರಯೋಗ ಮಾಡ್ದ. ಚಿಂಪಾಂಜಿ ಮೇಲೆ, ಚಿಂಪಾಂಜಿ ಹೆಸರೇನಾಗಿತ್ತು? ಸುಲ್ತಾನ್. ಸುಲ್ತಾನ್ ಎನ್ನುವಂತ ಚಿಂಪಾಂಜಿ ಮೇಲೆ ಒಂದಿಷ್ಟು ಪ್ರಯೋಗ ಮಾಡ್ತಾ ಬರ್ತಾನೆ. ಯಾವ ರೀತಿಯ ಚಿಂಪಾಂಜಿ ಸಮಸ್ಯೆಯನ್ನ ಆ ಇಡಿಯಾಗಿ ಗ್ರಹಿಸಿ ಬಗೆಹರಿಸ್ಕೊಂತದ ಅಂತಕ್ಕಂಥದ್ದನ್ನ. ಇದು ಗೆಸ್ಟಾಲ್ಟ್ ಪ್ರತಿಪಾದಕರವರೆಲ್ಲ. ಓಕೆ, ಗೆಸ್ಟಾಲ್ಟ್ ಒಳನೋಟ ಕಲಿಕಾ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಗೆ ಹೇಳಿಕೆಗಳಿದಾವ. ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ಗುರುತಿಸ್ಕೊಡ್ರಿ. ಇದು ಕಲಿಕೆಯಲ್ಲಿ ಮಾನಸಿಕ ಚಿಂತನೆ ಅತ್ಯಂತ ಅವಶ್ಯಕವೆಂದು ಹೇಳಿತು. ಇದು ಕ್ಷೇತ್ರ ಜ್ಞಾನ ವಿಧದ ಸಿದ್ಧಾಂತವಾಗಿದೆ. ಒಳನೋಟ ಕಲಿಕಾ ಎಂದರೆ ಒಳನೋಟ ಕಲಿಕೆ ಎಂದರೆ ಸಮಸ್ಯೆಯನ್ನ ಸಮಗ್ರವಾಗಿ ಗ್ರಹಿಸಿ ಪ್ರಚೋದನೆಯೊಂದಿಗೆ ಸಂ ಸಹಸಂಬಂಧೀಕರಿಸುವಿಕೆ ಎಂದರ್ಥ. ಗೆಸ್ಟಾಲ್ಟ್ ಎಂಬುದು ಜಪಾನಿನ ಭಾಷೆಯಲ್ಲಿ ಸಮಗ್ರ ಸಂರಚನೆ ಎಂಬರ್ಥಗಳನ್ನು ನೀಡುತ್ತದೆ. ನಿಮ್ಮ ಆಯ್ಕೆ ನೋಡ್ರಿ, ಬಹಳ ಈಸಿ ಅದಾವ ಹೇಳಿಕೆಗಳು. ಬಂದಾಗ ನೀವೇನ್ ಮಾಡ್ತೀರಿ ಅಂದ್ರ ಅದನ್ನ ಅನಲೈಸ್ ಮಾಡ್ತಾ ಬನ್ರಿ, ಬಹಳ ಈಸಿ ಆಕಿ ನೀವು ಆನ್ಸರ್ ಅನ್ನ ಗುರುತಿಸ್ಕೋಬಹುದ್ರಿ, ಅಂತದೇನ್ ಇರಂಗಿಲ್ಲ. ಮ್ಯಾಕ್ಸ್ ವರ್ಥಿಮಿಯಾ ಅಂತಕ್ಕಂಥ ನೆನಪ ಅಂದ್ರೆ ಮುಖ್ಯವಾಗಿ ಇದನ್ನ ಗುರುತಿಸ್ಕೊಂತ ಬರ್ತಾನ. ಹ್ಮ್ ಗೆಸ್ಟಾಲ್ಟ್ ಅಂತಕ್ಕಂಥದ್ದು ಇಲ್ಲಿ ಕರ್ಟ್ ಲೆವಿನ್ನು, ಕಾಟ್ಕಾಫು, ಹ್ಮ್ ಆಮೇಲೆ ವದಿಮಿಯರು, ತಾಂಡಾಯ್ಕು ಇವರೆಲ್ಲ ಗೆಸ್ಟಾಲ್ಟ್ ವಾದಿಗಳಂತ ನೋಡ್ತಾ ಬರ್ತೀರಿ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಕಲಿಕೆ ಒಳಗ ಮಾನಸಿಕ ಚಿಂತನೆ ಅವಶ್ಯಕ ಅಂತ ಹೇಳಿದಂಥದ್ದು ಹ್ಮ್ ಯಾರು?
ಲೆನಿನ್ ಲೆನಿನ್ನು, ಕೊಯ್ಲರು, ಕಾಟ್ಕಾಫ್ ಇವರೆಲ್ಲ ಮುಖ್ಯವಾಗಿ ಕಂಡು ಬರ್ತದೆ ತಾಂಡಾಕಲ್ರಿ. ಸೊ ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರ ಇದು ಕರೆಕ್ಟ್. ಕಲಿಕೆಯಲ್ಲಿ ಮಾನಸಿಕವಾಗಿ ಏನಪ್ಪಾ ಅಂದ್ರೆ ಚಿಂತನೆ ಬಹಳಷ್ಟು ಪ್ರಮುಖ ಬೇಕು. ಯಾಕಂದ್ರ ಒಂದು ಸಮಸ್ಯೆ ಅಂತ ಕಂಡು ಬಂದಾಗ ಆ ಸಮಸ್ಯೆ ಕುರಿತಾಗ ಏನಪ್ಪಾ ಅಂದ್ರ ನಾವು ಚಿಂತನೆ ಮಾಡಕ್ ನಿಂದಿರ್ತೇವೆ ಮನಸ್ಸನ್ನು ಆಳದೊಳಗ. ಇದು ಕರೆಕ್ಟ್ ಐತಿ. ಕ್ಷೇತ್ರ ಜ್ಞಾನದ ವಿಧದ ಸಿದ್ಧಾಂತವಾಗ್ಯದ. ಅಂದ್ರೆ ಯಾವ ಕ್ಷೇತ್ರದೊಳಗೆ ಏನ್ ಸಮಸ್ಯೆ ಐತಿ ಅದನ್ನ ಏನಪ್ಪಾ ಅಂದ್ರೆ ಗುರುತಿಸ್ಲಿಕ್ಕೆ ಅಲ್ಲಿ ನಮ್ಮ ಸಂಪೂರ್ಣವಾಗಿರುವಂತ ಚಿಂತನೆಯನ್ನ ಪ್ರಯೋಗಿಸ್ತಾ ಬರ್ತೇವಿ ಮತ್ತೆ ಆ ಸಮಸ್ಯೆಯನ್ನ ಪೂರ್ಣವಾಗಿ ಗ್ರಹಿಸೋಕ್ ಸಾಧ್ಯ ಆಗುವಂಥದ್ದು. ಒಳನೋಟ ಕಲಿಕೆ ಅಂದ್ರೆ ಒಳನೋಟ ಕಲಿಕೆ ಒಳಗಡೆ ಏನಪ್ಪಾ ಅಂದ್ರೆ ಆ ಸಮಸ್ಯೆ ಕುರಿತಾಗಿ ಚಿಂತನೆ ಮಾಡೋದು. ಹಂಗಾಗಿ ಸಮಸ್ಯೆಯನ್ನ ಸಮಗ್ರವಾಗಿ ಗ್ರಹಿಸಿ ಪ್ರಚೋದನೆಯೊಂದಿಗೆ ಸಹಸಂಬಂಧೀಕರಣ ಮಾಡುವಂಥದ್ದು. ಹಾಗಾದ್ರೆ ಗೆಸ್ಟಾಲ್ಟ್ ಜಪಾನ್ ಅಲ್ಲ, ಜರ್ಮನಿ ಭಾಷೆ. ಜರ್ಮನಿ ಭಾಷೆ ಒಳಗ ಸಮಗ್ರ ಸಂರಚನೆ ಎನ್ನುವಂತ ಅರ್ಥಗಳನ್ನು ಒಳ ಒಳಗೊಂಡಿದ್ರಿಂದ ಒಂದು ಎರಡು ಮೂರು ಮಾತ್ರ ಸರಿ. ಆಪ್ಷನ್ ಎ ಒಂದು ಎರಡು ಮೂರು ಮಾತ್ರ ಸರಿ ಉತ್ತರ ಆಗಿರ್ತದೆ. ಸರಿ, ಓಕೆ. ಈ ಇನ್ನೂ ಹದಿನೈದು ಕ್ವಶನ್ಸ್ ಅದಾವ ಅನುವಂಶೀಯತೆ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂಗ. ಇವತ್ ನಾವೀಗ ಹತ್ತು ಕ್ವಶನ್ಸ್ ಬಿಡಿಸಿದ್ವಿ, ಹತ್ತು ಕ್ವಶನ್ಸ್ ಬಿಡಿಸಿದ್ವಿ. ಈ ಇನ್ನುಳಿದಂತ ಹದಿನೈದು ಕ್ವಶನ್ಸ್ ಅನ್ನ ನಾನು ನಾಳೆ ಬೆಳಗ್ಗೆ ಏನಪ್ಪಾ ಅಂದ್ರ ನಿಮ್ಗೆ ಕಂಟಿನ್ಯೂ ಮಾಡ್ತಾ ಬರ್ತೀನಿ. ಓಕೆ, ಸೊ ಇದೇ ರೀತಿ ಚಾಪ್ಟರ್ ವೈಸ್ ಅಂತಂದ್ರೆ ಉಳ್ಕಿದ ಕ್ವಶನ್ಸ್ ಅನ್ನು ನೋಡ್ತಾ ಬರೋಣ. ಇನ್ನು ನಿಮ್ಮ ರಮೇಶ್ ಅಕಾಡೆಮಿ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಇಲ್ಲಿ ಕೂಡ ನಾನು ಏನ್ ಮಾಡ್ತಾ ಬರ್ತೀನಿ ಅಂತಂದ್ರೆ ನಿಮ್ಗ ಟೆಸ್ಟ್ ಗಳನ್ನ ಕೊಡ್ತಾ ಬರ್ತೇನೆ ಅಂತ. ರಮೇಶ್ ಅಕಾಡೆಮಿ ಎನ್ನುವಂತ ಆಪ್ ಐತಿ, ಡೌನ್ಲೋಡ್ ಮಾಡ್ಕೊಳ್ರಿ. ಈಗಾಗಲೇ ಆ ಬ್ಯಾಚಸ್ಗಳು ಕೂಡ ಟೀಚಿಂಗ್ ಎಕ್ಸಾಮ್ ಸಂಬಂಧಪಟ್ಟಂಗೆ ಸಿಗ್ತಾವ. P S T R, maths and science, social science, H S T R, G P S T R ಬ್ಯಾಚ್ಗಳು ಕೂಡ ಇದಾವೆ. ಇನ್ನು ಸಿಂಗಲ್ ಸ್ಟೋರ್ ಕೋರ್ಸ್ಗಳು ಕೂಡ ಇದಾವೆ. ಯಾವ ಸ್ಟೋರ್ ಕೋರ್ಸ್ ಬೇಕೋ ಸಿಂಗಲ್ ಬ್ಯಾಚ್ ಕೋರ್ಸು ಅದನ್ನು ಕೂಡ ನೀವು ಪಡ್ಕೋಬಹುದು, ಸರಿನಾ? ಸೈಕಾಲಜಿ ಕೂಡ ಐತಿ, ಕನ್ನಡ, ಹ್ಮ್ ಆಮೇಲೆ ರಾಜ್ಯಶಾಸ್ತ್ರ ಕಂಪ್ಲೀಟ್ ಆಗಿ ಯಾವ ಬೇಕೋ ಅವೆಲ್ಲ ಸಿಗ್ತವೆ. ಟೆಸ್ಟ್ಗಳು ಕೂಡ ಉಪಲಬ್ಧ ಇದಾವೆ. ಕ್ವಿಸಸ್ ಕ್ವಿಸಸ್ಗೆ ಹೋಗ್ರಿ, ಅಲ್ಲಿ H S T R, G P S T R free ಕ್ಲಾಸಸ್ಗಳು, free ಟೆಸ್ಟ್ಗಳು ಸಿಗ್ತಾವೆ. Thank you ರೀ, ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಎಲ್ರಿಗೂ ಧನ್ಯವಾದ. ತರಗತಿ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸ್ತಾ ಬನ್ರಿ. ಇನ್ನಷ್ಟು ಉತ್ತಮವಾಗಿರುವಂಥ ಪ್ರಶ್ನೆಗಳ ಜೊತೆಗೆ ನಾನು ನಿಮ್ಮ ಜೊತೆ ಮುಂದೆ ಬರ್ತೇನೆ. Thank you ರೀ, ಧನ್ಯವಾದ.